Education is the most powerful weapon which can change the world. ಹೌದು, ಶಿಕ್ಷಣಕ್ಕೆ ಜಗತ್ತನ್ನೇ ಬದಲಿಸೋ ಶಕ್ತಿ ಇದೆ. ಹನ್ಯಾಳು ಗ್ರಾಮದ ಶಾಲೆಯ ಹಿರಿಯ ವಿದ್ಯಾರ್ಥಿಗಳೆಲ್ಲ ಒಂದೆಡೆ ಸೇರಿದಾಗ, ನಮ್ಮೂರ ಶಾಲೆಗೆ ನಾವೇನಾದರೂ ಮಾಡಬೇಕು, we should give back something to the society ಅಂತ ಡಿಸ್ಕಸ್ ಮಾಡ್ತಾ ಇದ್ದಾಗ ಹುಟ್ಟಿದ ಸುಂದರ ಕಾನ್ಸೆಪ್ಟೇ ಈ ಮಕ್ಕಳ ಮನೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಹುಟ್ಟಿದಾಗಿಂದ ಮೊದಲ 6 ವರ್ಷ ತುಂಬಾ ಮುಖ್ಯ. ಈ ಸಮಯದಲ್ಲಿ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ ತ್ವರಿತ ವೇಗದಲ್ಲಿ ಆಗ್ತಿರುತ್ತೆ. ತಮ್ಮ ಊರಿನ ಮಕ್ಕಳಿಗೆ ಬೆಂಗಳೂರಿನಲ್ಲಿರುವ ಪ್ರೀ ಸ್ಕೂಲ್ಗಳ ಮಾದರಿಯಲ್ಲೇ ಒಂದು ಉತ್ತಮ ಪ್ರೀ ಸ್ಕೂಲ್ ಮಾಡಬೇಕು ಅಂತ ತೀರ್ಮಾನಿಸ್ತಾರೆ. ಉದ್ದೇಶ ಒಳ್ಳೆದಿದ್ರೆ ಯಾವ ಕೆಲಸ ಆದ್ರೇನು ಯಶಸ್ವಿ ಆಗೇ ಆಗುತ್ತೆ. 2023 ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವ ಹಾಗೂ ಮಾನ್ಯ ಶಾಸಕರಾದ ಶ್ರೀಯುತ ಎ ಮಂಜೂರವರ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಮಕ್ಕಳ ಮನೆ ಹನ್ಯಾಳು ಗ್ರಾಮದಲ್ಲಿ ಶುರುವಾಗುತ್ತೆ. ಹಿರಿಯ ವಿದ್ಯಾರ್ಥಿಗಳು ಅಂದುಕೊಂಡಿದ್ದೆಲ್ಲ ಆಯಿತು. ಮಕ್ಕಳೆಲ್ಲ ತುಂಬ ಖುಷಿಯಿಂದ ಶಾಲೆಯಲ್ಲಿ ಕಲಿತಿದ್ರು. ಇಷ್ಟಕ್ಕೆ ಕತೆ ಮುಗಿಲಿಲ್ಲ. ನಿಜವಾದ ಕತೆ ಶುರುವಾಗೋದೇ ಈಗ. ಮಕ್ಕಳ ಮನೆಯ ಪ್ರಾರಂಭದಿಂದ ಅದರ ಬೆನ್ನೆಲುಬಾಗಿ ನಿಂತಿದ್ದ ಮಾನ್ಯ ಶಾಸಕರಾದ ಎ ಮಂಜೂರವರು ಹಾಗೂ ಅವರ ಧರ್ಮಪತ್ನಿ ತಾರಾ ಎ ಮಂಜೂರವರು ಈ ಪ್ರಕ್ರಿಯೆಗೆ ಹೊಸ ಆಯಾಮವನ್ನೇ ಕೊಡುತ್ತಾರೆ. ಇದೇ ಮಾದರಿಯ ಶಾಲೆಯನ್ನು ಅರಕಲಗೂಡು ತಾಲೂಕಿನ ಎಲ್ಲ ಹೋಬಳಿಗಳಲ್ಲಿಯೂ ತೆರೆಯಬೇಕು, ತಾಲೂಕಿನ ಎಲ್ಲ ಬಡ ಮಕ್ಕಳಿಗೂ ಇದರ ಸೌಲಭ್ಯಗಳು ದೊರೆಯಬೇಕು ಎಂದು ನಿರ್ಧರಿಸುತ್ತಾರೆ. ತಾಲೂಕಿನಾದ್ಯಂತ ಹೋಬಳಿ ಮಟ್ಟದ 12 ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಮನೆಯನ್ನು ಪ್ರಾರಂಭ ಮಾಡುತ್ತಾರೆ.
ಕಳೆದ ನನ್ನ ಬರ್ತ್ಡೇ ಪ್ರಯುಕ್ತ ತಾಲೂಕಿನಲ್ಲಿ ಮೊದಲೇ ಪ್ರಥಮವಾಗಿ ನಮ್ಮೂರಿನಲ್ಲಿ ಮಕ್ಕಳ ಮನೆಯನ್ನು ಪ್ರಾರಂಭ ಮಾಡಿದ್ವು. ಆ ಮಕ್ಕಳ ಮನೆ ಪ್ರಾರಂಭ ಆದಮೇಲೆ ಒಂದು ವರ್ಷದಲ್ಲಿ ತುಂಬ ಯಶಸ್ವಿನ ನಮ್ಮೂರಲ್ಲಿ ಕಂಡು. ಮಕ್ಕಳು ಕಾನ್ವೆಂಟ್ಗೆ ಬಡ ಮಕ್ಕಳು 35,000 ಕೊಟ್ಟು ಓದೋಕ್ಕಾಗಲ್ಲ ಅಂತ ಮನ್ಕೊಂಡು ನಾವು ಮತ್ತು ಹಳೆ ವಿದ್ಯಾರ್ಥಿಗಳು ಸೇರಿ ನಮ್ಮೂರಲ್ಲಿ ಪ್ರಾರಂಭ ಮಾಡಿ ಇವತ್ತು 26 ಮಕ್ಕಳು ನಮ್ಮಲ್ಲಿ ಓದ್ತಾ ಇದ್ದಾರೆ. ಅದಾದ ಮೇಲೆ ಬೇರೆ ಊರಿನವರು ಇದೇ ರೀತಿ ನಮ್ಮೂರಿಗೆ ಯಾಕೆ ಮಾಡಬಾರ್ದು ಅನ್ನೋ ಒಂದು ಚರ್ಚೆ ಬಂದಾಗ ಒಟ್ಟು 12 ಪಂಚಾಯತಿನಲ್ಲಿ ಇವತ್ತು ನಾವು ಅದೇ ಮಕ್ಕಳ ಮನೆಯನ್ನು ಪ್ರಾರಂಭ ಮಾಡಿದ್ವಿ. ಒಟ್ಟು 209 ಮಕ್ಕಳು ಇವತ್ತು ಆ ವಿದ್ಯಾಭ್ಯಾಸವನ್ನು ಪಡ್ಕೋತಾ ಇದ್ದಾರೆ. ಯಾವ ಕಾನ್ವೆಂಟ್ಗೂ ಕಡಿಮೆ ಇಲ್ಲದೆ ರೀತಿಯಲ್ಲಿ ಅವರು ಓದ್ತಾ ಇರ್ತಕ್ಕಂಥದ್ದನ್ನು ನಾನು ಪರ್ಸ್ನಲಾಗಿ ಹೋಗಿ ರಿವ್ಯೂ ಮಾಡಿದ್ದೀನಿ. ತುಂಬ ಸಂತೋಷ ಆಗ್ತದೆ, ಬದಲಾವಣೆ ಇದೆ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಕಾಲೇಜ್ಗೆ ಒಂದು ಸ್ಟ್ರೆಂತ್ ಬರೋದಕ್ಕೆ ಒಂದು ಅನುಕೂಲಕರ ಆಗ್ತದೆ. ಇವತ್ತು 209 ಜನಕ್ಕೆ 35,000 ರೂಪಾಯಿ ಅಂತಂದರೆ ಸುಮಾರು 70-80 ಲಕ್ಷ ರೂಪಾಯಿ ಆ ರೈತರಿಗೆ ಉಳಿಯೋದಾಗ್ತದೆ. ಇವತ್ತು ಕೇವಲ 7,000 ರೂಪಾಯಿನಲ್ಲಿ ನಾವು ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದು. ಹಳ್ಳಿಯ ಮಕ್ಕಳಿಗೆ ವಿದ್ಯಾಭ್ಯಾಸ ವಂಚಿತರಾಗಬಾರ್ದು, ಅವ್ರಿಗೆ ಎಲ್ಲ ಸೌಕರ್ಯಗಳು ಸಿಗೋ ರೀತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಮನೆಯನ್ನು ಪ್ರಾರಂಭ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲ ಪಂಚಾಯತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಆ ದೇವರಡ್ಡಿ ಫೌಂಡೇಶನ್ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘ ಸೇರಿ ನಾವು ಮಾಡ್ತಾಯಿದ್ವಿ. ತಮ್ಮ ಸಹಕಾರ ಬೇಕು, ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ನಾವು ಮಾಡಿರ್ತಕ್ಕಂಥ ಶಾಲೆಗಳಿಗೆ ಭೇಟಿ ನೀಡಿ ಅದರಲ್ಲಿ ನೀವು ಕೂಡ ಬದಲಾವಣೆ ಏನಾಗಿದೆ ಅಂತಕ್ಕಂಥದ್ದನ್ನು ನೋಡಿ. Thank you.
Arakalagudu ತಾಲೂಕಿನ ಕೋಟೆ ಅರಕಲಗೂಡು, ಬಿದರಾಕ, ಓಡನಹಳ್ಳಿ, ರಾಮನಾಥಪುರ, ಮಲ್ಲಿಪಟ್ಟಣ, ಲಕ್ಕೂರು, ಹಂಡ್ರಂಗಿ, ಹುಳಿಕಲ್, ಬೈಚನಹಳ್ಳಿ, ಮಧುರನಹಳ್ಳಿ, ಕೇರಳಾಪುರ ಹಾಗೂ ಸಂತೆಮರೂರು ಸೇರಿದಂತೆ 12 ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಮನೆಯನ್ನು ತೆರೆಯಲಾಗುತ್ತದೆ. ಎಲ್ಲ ಶಾಲೆಗಳಿಗೂ ನುರಿತ ಖಾಸಗಿ ಶಿಕ್ಷಕರನ್ನು ಆಯ್ಕೆ ಮಾಡಲಾಗಿದೆ. ಎಲ್ಲ ಶಾಲೆಗಳಲ್ಲಿಯೂ ಉತ್ತಮ ಕೊಠಡಿ, ಅದಕ್ಕೆ ಸೂಕ್ತ ಪೀಠೋಪಕರಣಗಳು, ಮಕ್ಕಳ ಆಟಿಕೆ ವಸ್ತುಗಳು, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆಗಳನ್ನು ಒದಗಿಸಲಾಗಿದೆ. ಇದರ ಜೊತೆಗೆ ಮಕ್ಕಳಿಗೆ ಉಚಿತ bag, books, uniform, ID card ಹಾಗೂ ಮಕ್ಕಳ ಕಲಿಕೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ನೀಡಲಾಗಿರುತ್ತದೆ. 12 ಮಕ್ಕಳ ಮನೆ ಶುರುವಾಗಿ 3 ತಿಂಗಳುಗಳಾಗಿವೆ. ತಡವಾಗಿ ಪ್ರಾರಂಭವಾದರೂ ಈಗ 200 ಮಕ್ಕಳಿದ್ದಾರೆ. ಕಾನ್ವೆಂಟ್ ಸ್ಕೂಲ್ಗಳನ್ನು ಮೀರಿಸುವಂತಹ ಮೂಲ ಸೌಕರ್ಯಗಳು, ಅತ್ಯುತ್ತಮ ಸಿಲೆಬಸ್ ಇದೆಲ್ಲವನ್ನು ಬಡ ರೈತರ ಮಕ್ಕಳಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಕಾನ್ವೆಂಟ್ಗಳಿಗೆ ವರ್ಷಕ್ಕೆ 30,000 ರಿಂದ 40,000 ಕೊಡಲಾಗದೆ ಶಿಕ್ಷಣದಿಂದ ವಂಚಿತರಾದ ಎಷ್ಟೋ ಬಡ ರೈತ ಮಕ್ಕಳಿಗೆ ಮಕ್ಕಳ ಮನೆ ಒಂದು ದೇಗುಲವಾಗಿದೆ. ಕೊನೆಯದಾಗಿ ಹೇಳಬೇಕೆಂದರೆ ಅರಕಲಗೂಡು ತಾಲೂಕಿನಲ್ಲಿ ಇದೊಂದು ಶಿಕ್ಷಣ ಕ್ರಾಂತಿ ಎಂದರೆ ತಪ್ಪಾಗಲಾರದು. ಮಕ್ಕಳೇ ಇಲ್ಲದೆ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿರುವ ಈ ಕಾಲದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಟ್ಟರೆ ಯಾವ ಶಾಲೆಯಾದರೇನು, ಮಕ್ಕಳು ಬಂದೇ ಬರುತ್ತಾರೆ ಎಂದು ಮಕ್ಕಳ ಮನೆ ತೋರಿಸಿಕೊಟ್ಟಿದೆ. ಮುಂಬರುವ ದಿನಗಳಲ್ಲಿ ತಾಲೂಕಿನಾದ್ಯಂತ ಇನ್ನೂ ಹೆಚ್ಚು ಶಾಲೆಗಳು ಶುರುವಾಗಲಿ ಎಂದು ಆಶಿಸುತ್ತೇನೆ. ಸರ್ಕಾರಿ ಶಾಲೆಯನ್ನು ಬೆಳೆಸಿ, ಸರ್ಕಾರಿ ಶಾಲೆಯನ್ನು ಉಳಿಸಿ. ಎಲ್ಲರೂ ನಿಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನು ನಿಮ್ಮ ಊರಿನ ಸರ್ಕಾರಿ ಶಾಲೆಗಳಿಗೆ ಮಾಡಿ. ಏಕೆಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಧನ್ಯವಾದಗಳು.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.